ಓಂ ಶ್ರೀ ಮಾತ್ರೇ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಳಸಿಯಿಂದ ಹೀಗೆ ಮಾಡಿದರೆ ಪವಿತ್ರವೆಂದು ಪೂಜನೀಯವೆಂದು ಪರಿಗಣಿಸಲಾಗುವ ತುಳಸಿ ಗಿಡವು ದೇವರ ಪ್ರತಿರೂಪವಾಗಿದೆ. ತುಳಸಿ ಗಿಡದಿಂದ ನಾವು ಈ ಕೆಲಸಗಳನ್ನು ಮಾಡುವುದರಿಂದ ನಮ್ಮ ಜೀವನದ ಪ್ರತಿಯೊಂದು ಸಮಸ್ಯೆಗಳು ಕಳೆಯುತ್ತದೆ. ತುಳಸಿ ಗಿಡದಿಂದ ಏನು ಮಾಡಿದರೆ ಏನು ಪ್ರಯೋಜನ, ತುಳಸಿಯಿಂದ ಯಾವುಗಳನ್ನು ಮಾಡಿದರೆ ಬೇಡವೆಂದರೂ ಹಣ ಬರುತ್ತೆ ಗೊತ್ತಾ? ನೋಡೋಣ ಬನ್ನಿ. ತುಳಸಿ ಸಸ್ಯವು ಹಿಂದೂ ಧರ್ಮದಲ್ಲಿ ಅತ್ಯಂತ ಪುರಾತನವಾದ ಮತ್ತು ಪವಿತ್ರವಾದ ಸಸ್ಯವಾಗಿದೆ. ಈ ಸಸ್ಯವನ್ನು ಹಿಂದೂಗಳು ಪೂಜನೀಯವೆಂದು ಪರಿಗಣಿಸುತ್ತಾರೆ ಮತ್ತು ಇರು ಮನೆಯಲ್ಲಿರುವ ಅನೇಕ ಸಮಸ್ಯೆಗಳನ್ನು ದೂರವಾಗುತ್ತದೆ. ತುಳಸಿ ಗಿಡವನ್ನು ಸಂತಾನ, ಆರೋಗ್ಯ ಹಾಗೂ ಸಂಪತ್ತನ್ನು ಕರುಣಿಸುವ ಸಸ್ಯವೆಂದು ಹೇಳಲಾಗಿದೆ. ಹಾಗಾಗಿ ಹಿಂದೂಗಳು ಈ ಗಿಡಕ್ಕೆ ವಿಶೇಷ ಸ್ಥಾನವನ್ನು ನೀಡಿದ್ದಾರೆ. ತುಳಸಿಯ ಆರಾಧನೆಯನ್ನು ಮತ್ತು ಪೂಜೆಯನ್ನು ಅನೇಕ ಧಾರ್ಮಿಕ ಆರಾಧನೆಗಳಲ್ಲಿ ತುಂಬಾನೇ ಮುಖ್ಯವೆಂದು ಹೇಳಲಾಗಿದೆ. ಇದನ್ನು ಅನೇಕ ಧಾರ್ಮಿಕ ಸೇವೆಗಳಲ್ಲಿಯೂ ಬಳಸಲಾಗುತ್ತಾರೆ. ತುಳಸಿ ಎಲೆಗಳ ಧಾರ್ಮಿಕ ಪ್ರಯೋಜನವೇನು ನೋಡೋಣ ಬನ್ನಿ. ಗ್ರಹ ಶಾಂತಿ. ತುಳಸಿ ಗಿಡವನ್ನು ಮನೆಯಲ್ಲಿ ಇಡುವುದರಿಂದ ಗ್ರಹಗಳಿಗೆ ಶಾಂತಿ ಸಿಗುತ್ತದೆ ಮತ್ತು ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ. ಗ್ರಹದೋಷದಿಂದ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಅಥವಾ ನಮ್ಮ ಜಾತಕದಲ್ಲಿ ಗ್ರಹಗಳ ಸ್ಥಾನ ದುರ್ಬಲವಾಗಿದ್ದರೆ ನಿತ್ಯ ತುಳಸಿ ಗಿಡವನ್ನು ಪೂಜಿಸಿ. ಪ್ರತಿನಿತ್ಯ ಮನೆಯಲ್ಲಿ ತುಳಸಿ ಪೂಜೆಯನ್ನು ಮಾಡುವುದರಿಂದ ಕುಟುಂಬ ಸದಸ್ಯರಲ್ಲಿನ ಗ್ರಹದೋಷಗಳು ದೂರವಾಗುತ್ತದೆ. ಧನಾಗಮನ. ಬೆಳಿಗ್ಗೆ ಸ್ನಾನದ ನಂತರ ತುಳಸಿ ಗಿಡವನ್ನು ಪೂಜಿಸುವುದರಿಂದ ನೀವು ಆರ್ಥಿಕ ಲಾಭವನ್ನು ಪಡೆದುಕೊಳ್ಳುತ್ತೀರಿ. ನೀವು ಹಿಡಿದ ಎಲ್ಲಾ ಕಾರ್ಯಗಳಲ್ಲಿ ನೀವು ಹಣದ ಲಾಭವನ್ನು ಹೊಂದುವಿರಿ. ಹಣಕ್ಕೆ ಸಂಬಂಧಿಸಿದಂತೆ ಯಾವುದೇ ಚಿಂತೆಯು ನಿಮ್ಮನ್ನು ಕಾಡುವುದಿಲ್ಲ. ದಾಂಪತ್ಯ ಸಮಸ್ಯೆಗಳಿಂದ ಮುಕ್ತಿ ಸಿಗುತ್ತದೆ. ದಾಂಪತ್ಯದಲ್ಲಿ ಅಡೆತಡೆಗಳು ಇದ್ದಲ್ಲಿ ಶಿವಲಿಂಗಕ್ಕೆ ತುಳಸಿ ಗಿಡವನ್ನು ಅರ್ಪಿಸಬೇಕು. ಇದರಿಂದ ದಾಂಪತ್ಯದಲ್ಲಿನ ಅಡೆತಡೆಗಳು ದೂರವಾಗುತ್ತವೆ. ನೀವೇ ಈ ನಿರ್ಧಾರವನ್ನು ತೆಗೆದುಕೊಳ್ಳಿದರೆ, ಯಾಕಂದ್ರೆ ಕೆಲವೊಂದು ಹೇಳಿಕೆಯ ಪ್ರಕಾರ ಶಿವಲಿಂಗಕ್ಕೆ ತುಳಸಿಯನ್ನು ಅರ್ಪಿಸುವುದರಿಂದ ಜೀವನದಲ್ಲಿನ ಸಮಸ್ಯೆಗಳು ಮತ್ತಷ್ಟು ಉಲ್ಬಣಗೊಳ್ಳುತ್ತವೆ. ಆದ್ರಿಂದ ಶಿವಲಿಂಗಕ್ಕೆ ತುಳಸಿ ಗಿಡವನ್ನು ಅರ್ಪಿಸುವ ಮುನ್ನ ಪಂಡಿತರ ಬಳಿ ಸಲಹೆಯನ್ನು ತೆಗೆದುಕೊಂಡು ನಂತರ ತುಳಸಿಯನ್ನು ಅರ್ಪಿಸಿ. ಸಂತಾನ ಭಾಗ್ಯಕ್ಕಾಗಿ ತುಳಸಿ ಗಿಡವನ್ನು ಪೂಜಿಸುವುದರಿಂದ ಜೀವನದಲ್ಲಿ ಯಶಸ್ಸು ಮತ್ತು ಅಡೆತಡೆಗಳು ದೂರವಾಗುತ್ತವೆ. ನೀವು ಸಂತಾನವನ್ನು ಹೊಂದುವುದರಲ್ಲಿ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಪ್ರತಿನಿತ್ಯ ಮುಂಜಾನೆ ಮತ್ತು ಸಂಜೆ ತುಳಸಿ ಗಿಡಕ್ಕೆ ನೀರನ್ನು ಅರ್ಪಿಸಬೇಕು. ಇದರಿಂದ ನೀವು ಸಂತಾನ ಭಾಗ್ಯವನ್ನು ಪಡೆದುಕೊಳ್ಳುವ ಸಾಧ್ಯತೆ ಹೆಚ್ಚಾಗುತ್ತದೆ. ನಕಾರಾತ್ಮಕ ಶಕ್ತಿಯಿಂದ ಮುಕ್ತಿ ಸಿಗಬೇಕು ಅಂದ್ರೆ ಮನೆಯಲ್ಲಿ ತುಳಸಿ ಗಿಡವನ್ನು ನೆಡುವುದರಿಂದ ಅದು ನಕಾರಾತ್ಮಕತೆಯನ್ನು ಮನೆಯಿಂದ ದೂರವಿಡುತ್ತದೆ ಹಾಗೂ ಧನಾತ್ಮಕ ಶಕ್ತಿಯು ಹರಿವನ್ನು ಹೆಚ್ಚಿಸುತ್ತದೆ. ಈ ಸಸ್ಯವು ನಿಮ್ಮ ಮೇಲಿನ ದೃಷ್ಟಿದೋಷವನ್ನು, ಮಾನಸಿಕ ಒತ್ತಡವನ್ನು ತೆಗೆದುಹಾಕಿ ಶಾಂತಿಯನ್ನು ಕರುಣಿಸುತ್ತದೆ. ಏಕಾಗ್ರತೆ ಹಾಗೂ ಜ್ಞಾಪಕ ಶಕ್ತಿಯನ್ನು ಉತ್ತಮಗೊಳಿಸುತ್ತದೆ. ಈ ರೀತಿ ತುಳಸಿ ಗಿಡ ಎಲ್ಲ ಮನೆಯಲ್ಲೇನು ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಎಲ್ಲಾದರ ಮನೆಯಲ್ಲಿ ಇರುತ್ತೆ. ತುಳಸಿಗೆ ನಾವು ಪ್ರತಿನಿತ್ಯ ಪೂಜೆ ಮಾಡಿ, ಪ್ರತಿನಿತ್ಯ ಸ್ನಾನ ಮಾಡಿದ ನಂತರ ನೀರು ಹಾಕೋದ್ರಿಂದ ಎಷ್ಟೆಲ್ಲ ಪ್ರಯೋಜನಗಳಿದೆ ಗೊತ್ತಾ? ಈ ವಿಡಿಯೋ ನಿಮಗೆ ಉಪಯೋಗಕರ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ.